ಮುತ್ಯ, ರಮ್ಯಾ ರಾಗ್ಯಾಗ ಕಲ್ಲಿಲೆ ಹೊಡೆದಾನ.
ಸೋಮವಾರ ಕುಂದ್ರು, ನನ್ನ ನಿನ್ನ ಕಾಲು ಬೀಳ್ತೀನಿ. ಇವನಿಗೆ ಯಾಕೆ ಕರ್ಕೊಂಡು ಬಂದಿದ್ದೋ ಸೌಕಾರ?
ನಾ ಏನು ಮಾಡಲಿ, ಬ್ಯಾಡ ಅಂದ್ರು ಬೆನ್ನತ್ತಿ ಬರ್ತಾನ. ನಾ ಅಂದ್ರೆ ಭಾಳ ಇಷ್ಟ ಅವನಿಗೆ.
ಹಾ, ಮಾಡ್ಕೊಂಡೇ ಬಿಡು ಯಪ್ಪ ಇವನಿಗೆ.
ಮುತ್ಯ,
ಕೊತ್ತ ಬಾದಿ ಹಳ್ಳ ಕೊತ್ತ ಬಂದಿ, ತಿಳಿಲಿಲ್ಲೇನ ನಮ್ಮನಿ ಹಾದಿ.
ನಮಸ್ಕಾರ ರೀ ಅಜ್ಜಾರ.
ಏನು ಹುಡುಗಿ ಬಾಯಾಗ ಚಪ್ಪಲ್ ಕೊಟ್ಟು ಹೋಗ್ಯಾಳ ಅನಸ್ತದ.
ಏ ಹಂಗೇನಿಲ್ರಿ ಅಜ್ಜಾರ, ಇವತ್ತ ನಾ ಕಷ್ಟಪಟ್ಟು ನಾ ಗಳಿಸಿ ನಾ Bullet ಬೈಕ್ ತೊಗೊಂಡೇನ್ರಿ. ಆ ಖುಷಿ ಒಳಗದೇನ್ರಿ ಇವತ್ತ.
ಮತ್ತೊಬ್ರು ಕಷ್ಟಪಟ್ಟು ದುಡ್ದಿದ್ ರೊಕ್ಕನಾಗ ತರ್ತಾರೇನೋ ಕೋಡಿ.
ಏ ರಗಡ್ ಮಂದಿ ಅದಾರಲ್ರಿ ಅಜ್ಜಾರ ಹಂಗ.
ಹಂಗಿದ್ರ ಅವ್ರ ಮಕ್ಕಳಲ್ಲಪ್ಪ.
ಮತ್ರಿ
ಅವ್ರ ಮಕ್ಕಳೆಲ್ಲ ರಂಗ್.
ಓ ಅಜ್ಜಾರ, ಏನು ಮಾತಾಡತ್ತೀರಿ ನೀವು? ಚಂದ ಮಾತಾಡೋದು ಕಲೀರಿ, ಏನು ಮಾತಾಡತ್ತೀರಿ?
ಹಂಗಲ್ಲೋ ಕೋಡಿ, ಅವ್ರ ಮಕ್ಕಳೆಲ್ಲ ರಂಗಪ್ಪನ ಮಕ್ಕಳೆಲ್ಲ ಕತ್ತಿನ. ನಮ್ಮ ಮೂಲಿ ಮನೆ ರಂಗಪ್ಪ ಇಲ್ಲೇನು, ಅವನ ಮಕ್ಕಳು ಅಪ್ಪ ಗಳಿಸಿದ ರೊಕ್ಕನಾಗೆಲ್ಲ ಹಾಳು ಮಾಡಕತ್ತಿಲ್ಲೇನು, ಅವಂದು ಹೇಳಕತ್ತೀನೋ ಕೋಡಿ.
ಓ ಹಂಗಂದ್ಯಾ, ನಾ ಬೇರೆ ತಿಳ್ಕೊಂಡು ನೋಯಪ್ಪ.
ಮುತ್ಯ, ರಾಗ್ಯಾಗ ರಮ್ಯಾ ಕಲ್ಲಿಲೆ ಹೊಡೆದಾನ.
ಹೊಡಿಲಿ ಬಿಡು, ಹೊಯ್ಕೋತಾರೆ ಹೋಗಲ್ಲಕ್ಕ ನನಗೇನು ಮಾಡುದದ ತಗೊಂಡು.
ಹೊಯ್ಕೊಂತ ಹೋಗಿಲ್ಲ, ದವಾಖಾನಿಗೆ ಹೋಗ್ಯಾನ ರಾಗ್ಯ.
ನೀನು ಹೋಗ್ಬೇಕಿಲ್ಲ ಹೊಯ್ಕೋತ ರಾಗೇನ ಜೋಡಿನಿ ದವಾಖಾನಿಗೆ.
ಇಲ್ಲ, ಅವ್ರಟ್ಟೆ ಹೋಗ್ಯಾರ, ನನಗ ಕರ್ಕೊಂಡು ಹೋಗಿಲ್ಲ.
ನಿನ್ನ ಮುಂದೆ ಹೊಯ್ಕೊಳ್ಳೋದು ಒಂದೇ ಉಳಿತಪ್ಪ. ಅಂದಂಗ ಎಷ್ಟು ಕೊಟ್ಟು ತಮ್ಮ ಬುಲಾಟಕ್ಕ?
3.5 ಲಕ್ಷ ಕೊಟ್ಟಿನಿ, 3.5 ಲಕ್ಷ. 3.5 100 CC ಐತಿ.
ರೇಡಿಯಂ ಮತ್ತು ಮಾಡಿಸಿದಿಲ್ಲ. ನಮ್ಮ ಬಸ್ಸು ಹಿರೇಮಠನ ಕಡೆ ಮಾಡಿಸು, ಮಸ್ತ್ ಮಾಡ್ತಾನ ನೋಡು.
ಏನು ಮಾಡ್ತಾನ?
ರೇಡಿಯಮ್ಮ ರೇಡಿಯಮ್ಮ.
ನಿನಗೇನು ಕಮಿಷನ್ ಕೊಟ್ಟ ನಾನು?
ಕಮಿಷನ್ ಏನಿಲ್ಲ, ಪ್ರಮೋಷನ್ ಮಾಡಂದಾನ, ಅದಕ್ಕೆ ಮಾಡ್ಲಿಕ್ಕೆ ಹತ್ತೀನಪ್ಪ.
ಚಲೋ ಮಾಡ್ತೀರಿ, ಇದೇ ಮಾಡ್ರಿ ಬರೇ.
ಮುತ್ಯ, ರಾಗ್ಯ ದವಾಖಾನಿಗೆ ಹೋಗ್ಯಾನ.
ಚಪ್ಪಲರ ತಾರೋ ನನ್ನ ಕೂಸ, ತಲೆ ತಿನ್ನಬೇಡ, ಮೊದಲೇ ಡಾಕ್ಟರ್ BP ಆದಂತ ಹೇಳ್ಯಾರ.
ಅದ ಹುಡುಗಿ ಬಿಟ್ಟು ಹೋಗ್ಯಾಳ ಅನ್ನೋ ತಿಂಡಿಲೇ Bullet ತಂದಿನಿ.
ತಂದೇನೆ ಬುಲಟ ಊರಾಗ ನಂದೋಟ, ಯಾರ್ಯಾರು ಬಂದು ಹರ್ಕೋತೀರಿ ನನ್ನ? ಏನಂದಿ? ಹರ್ಕೋತೀರಿ ನಂದ? ಮುಂದ
ಮುಂದೇನಿಲ್ರಿ, ಹರ್ಕೋತೀರಿ ನನ್ನ ಸೊಂಟ ನನ್ನ ಬೆಲ್ಟ್ರಿ.
ನಿನ್ನ ಬೆಲ್ಟ್ ತೊಗೊಂಡವ್ರೇನು ಉಪ್ಪಿನಕಾಯಿ ಹಾಕ್ತಾರೇನೋ?
ಮುತ್ಯ, ರಮ್ಯಾ ರಾಗ್ಯಾಗ ಕಲ್ಲಿಲೆ ಹೊಡೆದಾನ.
ಸೋಮವಾರ ಕುಂದ್ರು, ನನ್ನ ನಿನ್ನ ಕಾಲು ಬೀಳ್ತೀನಿ. ಇವನಿಗೆ ಯಾಕೆ ಕರ್ಕೊಂಡು ಬಂದಿದ್ದೋ ಸೌಕಾರ?
ನಾ ಏನು ಮಾಡ್ಲಿ, ಬ್ಯಾಡ ಅಂದ್ರು ಬೆನ್ನತ್ತಿ ಬರ್ತಾನ. ನಾ ಅಂದ್ರೆ ಭಾಳ ಇಷ್ಟ ಅವನಿಗೆ.
ಹಾ, ಮಾಡ್ಕೊಂಡೇ ಬಿಡು ಯಪ್ಪ ಇವನಿಗೆ.
ಮುತ್ಯ, ರಮ್ಯಾ ರಾಗ್ಯಾಗ ಕಲ್ಲಿಲೆ ಹೊಡೆದಾನ. ರಾಗ್ಯಾಗ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ.
ದವಾಖಾನೆ ಕರ್ಕೊಂಡು ಹೋಗ್ಯಾರ? ಬರ್ತಾರ ತಗೋರಪ್ಪ, ಅವ್ರೇನ್ ಎಲ್ಲಿ ಹೊಯ್ಕೋತ ಹೋಗಂಗಿಲ್ಲ.
ಹೊಯ್ಕೋತ್ ಹೋಗಲ್ಲ ಅಂದಾರ, ನಾಳೆಗೆ ಬಿಡ್ತಾರಂತ, ಕಡಿಮೆ ಆಗ್ಯದಂತ.
ನೀ ಹಿಂಗೆ ಮಾತಾಡಕತ್ತಂದ್ರ ನಾ ತೀರ್ಕೊಂಡು ಬಿಡ್ತೀನಿ ನೋಡಪ್ಪ, ಸಾಕಾಗ್ಯದ ನನಗೆ. ಏ ಬಸಣ್ಣ, ಮೊನ್ನೆ ಆ ರೇಷನ್ ಕೊಡವನು ಪೋರ್ ಓಡ್ ಹೋಗ್ಯದಂತಲ್ಲೋ, ಬಂತೇನ?
ಏ ಅಜ್ಜ, ಏನು ಮಾತಾಡತ್ತೀವ ಮತ್ತೆ? ಏನು ಏನು ಬಾಯಿಗೆ ಹದ್ದ ಬಂದ ಐತಾರೆ ಇಲ್ಲ? ಏ ನಿನ್ನ ವಯಸ್ಸಿದ್ರು ಬುದ್ಧಿ ಬರಲಿಲ್ಲಲ್ಲ, ಹ್ಯಾಂಗ ಮಾತಾಡ್ಬೇಕು? ಹೇ
ಏನಾತೋ? ನಾ ಏನು ಕೇಳಬಾರ್ದು ಕೇಳೀನಿ.
ಮತ್ತೆ ಎಂಥ ಹುಡುಗಿನ ಹೆಂಗೆ ಹೆಸರಿಡಾಕತ್ತಿ? ಏನ್ರ ಅಂತೀಯಲ್ಲ. ಏ ನೀನ ಓಡ್ ಹೋಗಳ ಅಂತ.
ಏ ಮಳ್ಳ ಮಗನ, ಬೆಂಗಳೂರಿಗೆ ಓಡಾಕ ಹೋಗಿದ್ದಲ್ಲೋ ಆಕೆ ಓಡೋ ಸ್ಪರ್ಧಾದಾಗ.
ಹಾಂ ಹಾಂ, ರನ್ನಿಂಗ್ ರೇಸಿಗೆ ಹೋಗಿದ್ಲ, ಹೌದು ಹೌದು. ಹಂಗೆ ಹೇಳಲ್ಲ ಮತ್ತೆ ಓಡ್ ಹೋಗಳ ಅಂತೀಯಲ್ಲ.
ನನಗೇನು ತಿಳಿದ ತಮ್ಮ, ಎಲ್ಲ ಹಳಿ ಮಂದಿದ್ದವ ಅಪ್ಪಿ, ತಿಳ್ಕೊಂಡು ವಾಪಸ್ ಉತ್ತರ ಕೊಡ್ಬೇಕಪ್ಪ.
ಹಳಿ ಮಂದಿ ಅಲ್ಲಿ ನೀ ಹಲಕಡ್ ಸುಳಿ ಮಗ ಇದ್ದೀನಿ.
ಏನಂದ್ಯಪ್ಪ?
ಹಳಿ ಮಂದಿ ಅಷ್ಟೇ ಅಲ್ಲ, ನೀ ಇಂಟೆಲಿಜೆಂಟ್ನೂ ಇದಿ, ಅಷ್ಟೇ ಸ್ಮಾರ್ಟ್ನೂ ಅದಿ, ಅಷ್ಟೇ ರಸಿಕನೂ ಅದಿ.
ಭಾಳ ಹೊಗಳ ಬೇಡಪ್ಪ, ಹಳಿ ನೆನಪೆಲ್ಲ ಮತ್ತ ಮರ ಕಳಿಸ್ತಾವ.
ಹಲಕಟ್ಟ ಲೌಡಕ್ಕೆ ಬಾಲ
ಇರ್ಲ ಬಿಡಪ್ಪ, ಭಾಳ ಹೊಗಳ ಬೇಡ.
ಅಬ್ರು ನಾಚಿಕೆ ಒಂದು ಇಲ್ಲ ನಿನಗೆ.
ಆ ಯಪ್ಪ,
ಚಲೋ ಹೊಟ್ಟಿ ತಗೋ.
ಎಲ್ಲಾರು ಅದೇ ಅತ್ತಾರಪ್ಪ, ಭಾಳ ಚಂದದಿ ಮುತ್ಯ, ಭಾಳ ಚಂದದಿ. ಸಣ್ಣ ಇದ್ದಕ್ರ ಅಮೀರ್ ಖಾನ್ ಇದ್ದಂಗಿದ್ದಿ, ದೊಡ್ಡವಾಗನ ಶಾರುಖ್ ಖಾನ್ ಕಂಡಂಗೆ ಕಾಣ್ಲಿಕತ್ತಿದೆ ಅಂತೇಳಿ.
ಮುತ್ಯ.
ಹಾ, ಮತ್ತೇನ ಕಂಬಿತ್ತಪ್ಪ ನಿನಗ?
ರಾಗ್ಯನ ತಲೆಗೆ ಅಡ್ಡು ತೂತು ಬಿದ್ದಾವ.
ನಿನ್ನ ಕಾಲು ಬೀಳುತ್ತಿನ ತಾರು ತಮ್ಮ, ಸುಮ್ಮರ ಕುಂದ್ರು. ಎರಡರ ತೂತು ಬೀಳಿ, ಹತ್ತರ ತೂತು ಬೀಳಿ.
10 ಬಿದ್ದಿಲ್ಲತ್ತ, ಎಡ್ಡೆ ತೂತು ಬಿದ್ದಾವ.
ಎಡ್ಡೆ ಬಿದ್ದಾವ? ನಿನಗೊಂದು ಎಡ್ ಹಾಕಬೇಕಾಗಿತ್ತಪ್ಪ, ಅವರು ಸುಮ್ಮ ಬಿಟ್ಟಾರ ನಿನಗ.
ದವಾಖಾನಿಗೆ ಒಯ್ದಾರ.
ಯಪ್ಪೋ, ಸಾಕಾಗಿ ಹೋಯ್ತಪ್ಪ ನಿನ್ನ ಸಂಬಂಧ. ಹಲೋ, ಏ ತಮ್ಮ, ಮನ್ಯಾಗ BP ಗುಳಿಗೆ ಅದಾವ ಅಂಜರ, ಜಲ್ದಿ ತಗೊಂಬರ್ರಪ್ಪ.